ಭದ್ರಾ ನಾಲೆ ಬಲಭಾಗ ಏನು ಬಲ ದಂಡೆ ನಾಲೆ ಕೆಲಸ ಇವತ್ತೇನು ಕುಡಿಯುವ ನೀರಿಗೆ 1600 ಕೋಟಿ ರೂಪಾಯಿ. ತರೀಕೆರೆ, ಕಡೂರು, ಹೊಸದುರ್ಗ, ಚಿಕ್ಕಮಗಳೂರು, ಅಜ್ಜಂಪುರ.
ಅಜ್ಜಂಪುರ.
ನಾವು ಕುಡಿಯುವ ನೀರನ್ನು ಕೊಡೋಕ್ಕೆ ವಿರೋಧ ಇಲ್ಲ. ನೋಡಿ, ಪ್ರಕೃತಿದತ್ತವಾದ ಸಂಪತ್ತು, ನ್ಯಾಚುರಲ್ ಗುಡ್ಡ, ಆ ಬಂಡೆಗಳನ್ನು ಒಡೆದು ಮತ್ತು ಏನು ನಾಲೆ ಇದೆ, ಬಲದಂಡ ನಾಲೆ, ಅದರಿಂದ 5 ಅಡಿ ಕೆಳಗಡೆ ಪೈಪನ್ನು ಜೋಡಣೆ ಮಾಡ್ತಾರೆ. ದಂಡೆ ಹೊಡೆದಾರೆ, ಬಲನಾಲೆ ದಂಡೆ ಹೊಡೆದಾರೆ, ಕಲ್ಲು ಬಂಡೆ ಸೀಳಿದ್ದಾರೆ. ಒಂದು ರೀತಿ ತಾಯಿ ಹೃದಯವನ್ನೇ ಸೀಳಿದಂಗೆ ಸೀಳಿದ್ದಾರೆ. ಇದು ಅತ್ಯಂತ ಘೋರ ದುರಂತ. ನಾನು ಕೇಳ್ತೀನಿ, ಯಾವ ಚೀಫ್ ಇಂಜಿನಿಯರ್ಸು, ಈ ಸೆಕ್ರೆಟರಿಗಳು ಎಲ್ಲೋ ವಿಧಾನಸೌಧ ಮೂರನೇ ಮಾಡಿ ಅಥವಾ ಸೆಕ್ರೆಟರಿಯೇಟ್ನಾಗ ಕೂತ್ಕೊಂಡು ಎಸ್ಟಿಮೇಟ್ ತಯಾರು ಮಾಡೋದಲ್ಲ, ಇಲ್ಲಿ ಬಂದು ನೋಡಬೇಕು ಸ್ಥಳೀಯವಾಗಿ. ನಾವು ಈಗ ಹೇಳ್ತೀವಿ, ನೀರು ಕೊಡೋಕ್ಕೆ ನಮ್ದು ವಿರೋಧ ಇಲ್ಲ. ಎಲ್ಲಿಂದ ನೀರು ಕೊಡಬೇಕು ಇವರು? ಒಂದು ಹೊಳೆಯಿಂದ ಕೊಡಬೇಕು, ಇನ್ನು ಬ್ಯಾಕ್ ವಾಟರ್ ಜಾಕ್ವೆಲ್ ಎಲ್ಲಿ ಮಾಡಬೇಕು?
ಬ್ಯಾಕ್ವರ್ಡ್.
ಜಾಕ್ವೆಲ್ ಮುಖಾಂತರ ನೀರು ಲಿಫ್ಟ್ ಮಾಡಿ ಎಲ್ಲಿಂದ ಕೊಡಲಿ. ಆದರೆ ನಮ್ಮ ರೈತರಿಗೆ ದಾವಣಗೆರೆ ಈಗಲೇ ನೀರು ಸಿಗಲ್ಲ ನಮಗೆ, ದಾವಣಗೆರೆ ಭಾಗದ ರೈತರಿಗೆ ಪರ್ಸೆಂಟೇಜ್ ಹೊಡೆಯೋಕ್ಕೋಸ್ಕರ ಮಾಡಿರ್ತಕ್ಕಂಥ ಯೋಜನೆಗಳಿವು. ಹಾಗಾಗಿ ಸೋಮವಾರ ನಾವು 10-20 ಸಾವಿರ ರೈತರು ಬಂದು ಕರೆ ಕೊಡ್ತಾ ಇದೀವಿ. ಎಷ್ಟು ಪೊಲೀಸ್ ಫೋರ್ಸ್ ಬರುತ್ತೆ, ಏನು ಬರುತ್ತೆ, ನಾವು ಎಲ್ಲಕ್ಕೂ ಸಿದ್ಧವಾಗಿದ್ದೀವಿ. ಅವ್ರು ಗುಂಡು ಹಾರಿಸ್ತಾರೋ ಮತ್ತೊಂದು ಹಾರಿಸ್ತಾರೋ, ನಾವು ಎದೆ ಕೊಟ್ಟು ನಿಲ್ತೀವಿ, ಈ ಕೆಲಸ ನಾವೇ ನಿಲ್ಲಿಸ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಿದ್ವಿ. ಇನ್ನೊಂದು ಕಡೆ ಎಡದಂಡೆ, ಆ ಎಡದಂಡೆ ಏನು ನಾಲೆಯಲ್ಲಿ ಈಗ ರೈತರಿಗೆ ನೀರು ಕೊಡಬೇಕಾಯ್ತು.
ನಾಲ್ಕು.
ಇವರು ಒಂದು ರೀತಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದಾರೆ. ಎಡದಂಡೆ ನಾಲೆ ಭಾಗ ರೈತರಿಗೆ 4.5 ಕೋಟಿ ಕಾಮಗಾರಿ ವೆಚ್ಚದಲ್ಲಿ ಯಾರು ಉತ್ತರ ಪ್ರದೇಶದ ಕೆಲಸ ಮಾಡ್ತಾರೆ, 60 ದಿವಸ ಆತಲ್ಲ ಆಲ್ರೆಡಿ ಕೆಲಸ ಪ್ರಾರಂಭ ಆಗಿ 60 ದಿವಸ ಆದ್ರೆ ಇವರಿಗಿನ ಕಾಮಗಾರಿ ಮುಕ್ತಾಯ ಮಾಡೋಕ್ಕಾಗಲಿ ಇವ್ರ ಯೋಗ್ಯತೆಗೆ.
ಉತ್ತರ ಪ್ರದೇಶ.
ಇದು ಇವರು ಟೆಕ್ನಿಕಲ್ ಪಾಯಿಂಟ್ ಇವರಿಗೆಲ್ಲ. ನೋಡಿ, ಇಷ್ಟೆಲ್ಲ ಇವತ್ತು ಸರ್ಕಾರ ಇವತ್ತು ಸಾಕಷ್ಟು ಮುಂದುವರೆದಿದೆ. ಏನು ಆಧುನಿಕ ಟೆಕ್ನಾಲಜಿ. 60 ದಿವಸ ಕೆಲಸ ಮಾಡೋಕ್ಕಲ್ಲಿ ಇವ್ರ ಯೋಗ್ಯತೆಗೆ 45 ದಿವಸ ಒಂದು ರೀತಿ ಕರಾಳ ದಿನ, ರೈತರಿಗೆ ಕರಾಳ ಶಾಸನವನ್ನು ಬರ್ತಾರೆ, ನೀರು ಕೊಡಲ್ಲ 45 ದಿವಸ ಅಂತ ಹೇಳಿದರೆ ಇದು ಕರಾಳ ಶಾಸನ ಬರ್ತಾರೆ. ನಾನು ಹೇಳ್ತೀನಿ, ಎಲ್ಲ ಒಂದ್ ಕಡೆ ಕೆಲವು ಇಂಜಿನಿಯರ್ಗಳು ಶಾಮೀಲಾಗಿ ಗುತ್ತಿಗೆದಾರ ಜೊತೆ ಶಾಮೀಲಾಗಿ ಕಾಮಗಾರಿ ವಿಳಂಬಕ್ಕೆ ಅವರೇ ಕಾರಣ. ನ್ಯೂ ಟೆಕ್ನಾಲಜಿ ಇವ್ರು ಕೆಲಸ ಮಾಡೋಕೆ 60 ದಿವಸ ಯಾಕೆ ಕೆಲಸ ಮಾಡಿಲ್ಲ? ಇವ್ರೇನು ಒಟ್ಟಿಗೆ ತಿಂತಾರೆ ಇವರು ಅಯೋಗ್ಯರು ಇವರು. ಅದಕ್ಕೋಸ್ಕರ ಬಲದಂಡೆ ಎಡದಂಡೆ ಎರಡನ್ನೂ ನಾವು ಮಾಹಿತಿಯನ್ನು ಪಡೆದೀವಿ. ನಾವು ಯಾವುದೇ ಕಾರಣಕ್ಕೂ ಕೆಲಸ ಮಾಡಕ್ ಬಿಡಲ್ಲ. ಸರ್ಕಾರ ಇದನ್ನ ತಕ್ಷಣ ಕಾಮಗಾರಿ ನಿಲ್ಲಿಸೋ ಜೊತೆಗೆ ತಡೆಗೋಡೆ ಬಲದಾನ ತಡೆಗೋಡೆ ಹಾಕ್ಬೇಕು. ಇದನ್ನ ತಡೀತಕ್ಕಂಥ ಪ್ರಯತ್ನ ನೀವು ಮಾಡದೇ ಇದ್ರೆ ನಾವು ಬಂದು ಅದೆಷ್ಟು ಪೊಲೀಸ್ ಫೋರ್ಸ್ ತರ್ತೀರಿ, ಅದೇನು ತರ್ತೀರಿ, ಎಲ್ಲವಕ್ಕೂ ಸಿದ್ಧವಾಗಿ ಎದೆ ಕೊಟ್ಟು ನಿಲ್ತೀವಿ. ನಿಮ್ ತಾಕತ್ತು ದೊಡ್ಡದು, ಸರ್ಕಾರ ತಾಕತ್ತೈತ, ಅಥವಾ ನಾವು ರೈತರು, ನಾವು ಮಾಜಿ ಸಚಿವರಾಗಿ, ನಾವು ಇವ್ರು ಯಾರು ಮಾಜಿ ಶಾಸಕರೇ ಬಂದಿಲ್ಲ, ನಾವು ರೈತರ ಪರವಾಗಿ ರೈತರ ಪ್ರತಿನಿಧಿಗಳಾಗಿ ಬಂದಿರಿ. ಇವ್ರ ತಾಕತ್ತು ನೋಡ್ತೀವಿ, ನಮ್ ತಾಕತ್ತು ತೋರಿಸ್ತೀವಿ. ಕೆಲಸ ನಿಲ್ಲಿಸ್ಬೇಕು, ಅದನ್ನ ತಡೆಗೋಡೆ ತಕ್ಷಣ. ಎಲ್ಲ ನೋಡಿ, ಆ ಮನೆಗೆ ಎಷ್ಟು mm ರಾಡ್ ಹಾಕ್ತಾರೆ? 8 mm, 10 mm rod ಹಾಕ್ಯಾರೆ.
ಮನೆಗಳಿಗೆ
ಇವ್ರ ಯೋಗ್ಯತೆ ಇದು ನ್ಯೂ ಟೆಕ್ನಾಲಜಿ ಇವ್ರದ್ದು, ಅಯೋಗ್ಯರು ಇವ್ರು, ಇವರೆಲ್ಲ ಅಯೋಗ್ಯರು, ಭ್ರಷ್ಟರು.
10 mm ಹಾಕ್ತಾರೆ.
ನಮ್ಮ ರೈತರ ಹೊಟ್ಟೆ ಮೇಲೆ ಹೊಡೆಯಕೊಂಡಿದ್ದಾರೆ. ಇದು ಭದ್ರ, ಚಿಕ್ಕಮಗಳೂರು, ದಾವಣಗೆರೆ, ಶಿವಮೊಗ್ಗ 3 ಜಿಲ್ಲೆಗೆ, ಅದರಲ್ಲಿ ವಿಶೇಷವಾಗಿ ದಾವಣಗೆರೆ ಜಿಲ್ಲೆಗೆ ಹೆಚ್ಚು ನೀರು ಬರ್ತಾ ಇದೆ. ಹಾಗಾಗಿ ನಾವೆಲ್ಲ ಒಂದೇ, ಏನ್ ಡಿವೈಡ್ ಮಾಡಲ್ಲ. ಇದು ನಮ್ಮ 3 ಜಿಲ್ಲೆ ಸಂಬಂಧಪಟ್ಟಂತ ಹಕ್ಕನ್ನ ಯಾರೋ ಕೂತ್ಕೊಂಡು ಹೊಡೆಯಕೊಂಡಿದ್ರೆ ನಾವು ಬಿಡಲ್ಲ, ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಅದನ್ನ ಪ್ರತಿಜ್ಞೆ ಮಾಡ್ತೀವಿ ಇವತ್ತು. ಈ ಕಾಮಗಾರಿನ ನಿಲ್ಲಿಸ್ತಾ ಇದ್ರೆ ನಮ್ಮ ಜೀವ ಇಲ್ಲೇ ಹೋಗ್ಲಿ, ನಮ್ಮ ರಕ್ತ ಇಲ್ಲೇ ಬಸಿಲಿ, ಎಲ್ಲದಕ್ಕೂ ಸಿದ್ಧವಾಗಿದ್ವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ನಾವು.
ಸರ್, ಬೇಸಿಗೆ ಅವಧಿಯಲ್ಲಿ ಟೇಲ್ ಎಂಡ್ಗಳಿಗೆ ನೀರೇ.
ಹೋರಾಟ.
ಭಾರತ್ ಮಾತಾ ಕಿ ಜೈ! ಜವಾನ್ ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು.